ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಪೇಡ ವಿಶೇಷತೆ ಜೊತೆಯಲ್ಲಿ ಇಂದು ನ್ಯೂಸ್ 43 ಇಂಡಿಯಾ ತಂಡ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಭೇಟಿ ಮಾಡಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಧಾರವಾಡ ಪೇಡ ಯಾವ ರೀತಿ ಯಶಸ್ವಿ ಇದೆ, ಧಾರವಾಡ ಪೇಡ ಯಾವ ರೀತಿ ಸ್ವೀಟ್ ಆಗಿದೆ, ಅದೇ ರೀತಿ ಕೊರವಿ ಡೆವಲಪರ್ಸ್ ಕೂಡ ಈ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಯಾಕಪ್ಪ ಇವನು ಧಾರವಾಡ ಪೇಡಾಗೆ ಮತ್ತು ಕೊರವಿ ಡೆವಲಪರ್ಸ್ ಅವರಿಗೆ ಹೋಲಿಕೆ ಮಾಡ್ತಾ ಇದಾರೆ ಅಂತ ಅನ್ಕೋಬೋದಾ? ಅದ್ರ ಬಗ್ಗೆ ಸ್ವಲ್ಪ ಇತಿಹಾಸ ಹೇಳ್ತೇನೆ. 2012ರ ಡೆವಲಪರ್ಸ್ ಆಗಿ ಹೊರಗೆ ಬಂದಿರತಕ್ಕಂಥವ್ರು. 2012ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಕೆಲವೊಂದಿಷ್ಟು ವಿಷಯಗಳಲ್ಲಿ ಇವರು ಸೈಟ್ಗಳನ್ನು ಖರೀದಿ ಮಾಡಿ ಜನರಿಗೆ ಅನುಕೂಲ ಆಗುವಂಥ ರೀತಿಯಿಂದ ಅದನ್ನು ಆಕಾರವನ್ನು ತುಂಬಿ 30 40 ಆಗಿರಲಿ, 40 30 ಆಗಿರಲಿ, 40 50 ಆಗಿರಲಿ, 40 60 ಆಗಿರಲಿ, ಈ ಸ್ಕ್ವೇರ್ ಫೂಟಿನ ಸೈಟ್ಗಳನ್ನು ಜನರಿಗೆ ಅನುಕೂಲ ಆಗಲಿ ಅಂತೇಳಿ ವ್ಯವಸ್ಥೆ ರೀತಿಯಿಂದ ಜನರಿಗೆ ಹಂಚುತ್ತಾ ಹೋಗ್ತಾ ಇರುವಂಥ ಕೊರವಿ ಡೆವಲಪರ್ಸ್ ಅವರು ನಮ್ಮ ಶಶಿಧರ್ ಕೊರವಿ ಅವರಿದ್ದಾರೆ. ಬನ್ನಿ ವೀಕ್ಷಕರೇ, ಜಾಸ್ತಿ ಮಾತನಾಡದಂತೆ ಎಷ್ಟು ಪೇಡ ಸ್ವೀಟ್ ಆಗಿದೆ ರೀತಿ ನಮ್ಮ ಜೊತೆ ಕೊರವಿಯವರಿದ್ದಾರೆ, ಅವ್ರ ಜೊತೆ ನಮಸ್ಕಾರ.
ನಮಸ್ಕಾರ.
ನನ್ನ ಅದಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ಸ್ಮಾಲ್ ಆಗಿ ಚಿಕ್ಕದಾಗಿರ್ತಕ್ಕಂಥ 1200 ಸಬ್ಸ್ಕ್ರೈಬರ್ ಇದ್ದಿರ್ತಕ್ಕಂಥ ಮತ್ತು 400-500 ಸಾವಿರ ನೋಡುವಂಥ ವ್ಯೂವರ್ಸ್ ಇರುವಂಥ ಚಾನಲಿಗೆ ಇಂದು ಲಕ್ಷಾಂತರ ಸೈಟ್ ಮಾಡಿರ್ತಕ್ಕಂಥ ಶಶಿಧರ್ ಕೊರವಿಯವರೇ ಮತ್ತು ಕೊರವಿ ಡೆವಲಪರ್ಸ್ ಅಂದರೆ ಧಾರವಾಡ ಪೇಡ ಎಷ್ಟು ಫೇಮಸ್ಸು ಅಷ್ಟೇ ಫೇಮಸ್ಸು ಹುಬ್ಬಳ್ಳಿ ಧಾರವಾಡ ಅನ್ನೋದಕ್ಕಿಂತ ಉತ್ತರ ಕರ್ನಾಟಕ ಭಾಗದಲ್ಲಿ, ಉತ್ತರ ಕನ್ನಡ ಭಾಗದಲ್ಲಿ ಈ ಕೊರವಿ ಡೆವಲಪರ್ಸ್ ಅಷ್ಟೇ ಫೇಮಸ್ ಆಗಿದ್ದೀರಿ. 2012ರಿಂದ ಜರ್ನಿ ಸ್ಟಾರ್ಟ್ ಮಾಡಿರಿ. ಅದಕ್ಕಿಂತ ಪೂರ್ವಕವಾಗಿ ನಿಮ್ಮ ಆರೋಗ್ಯ ಹೇಗಿದೆ sir?
I am first class, thank you.
ಯಾಕಂದರೆ ನನಗೆ ಸಂದರ್ಶನ, ಇಂಟರ್ವ್ಯೂ ಮತ್ತು ನಿಮ್ಮನ್ನು ಮಾತನಾಡೋಕ್ಕಿಂತ ಮುಂಚೆ ಆರೋಗ್ಯ ಸರಿ ಇದ್ದರೆ ನಾವು ಇದೆಲ್ಲ ಮಾತನಾಡ್ಬೋದು. ಅದೇ ಸರಿ ಇಲ್ಲ ಅಂತ ಹೇಳಿದ್ರೆ ಅಸಾಧ್ಯ. ನೋಡಲಿಕ್ಕೆ ತುಂಬ ನೈಸಾಗಿ ಕಾಣ್ತಾ ಇದ್ರಿ, ಕೂಲಾಗಿ ಕಾಣ್ತಾ ಇದ್ರಿ. ಈ ಸ್ಮೈಲಿನ ಹಿನ್ನೆಲೆ ಏನು ಸರ್? ನನಗೆ ಇಂಟರ್ವ್ಯೂಗೆ ಆಮೇಲೆ ಹೋಗ್ತೇನೆ, ನಿಮ್ಮ ಸ್ಮೈಲ್ ಬಗ್ಗೆ ತಿಳ್ಕೊಬೇಕಂತ ಆಸಕ್ತಿ ಇದೆ. ಈ ಸ್ಮೈಲಿನ ಹಿನ್ನೆಲೆ ಏನು sir?
See, first of all, ತಾವು ಹೇಳ್ದಂಗೆ 12 ವರ್ಷಗಳ ಇತಿಹಾಸ ಈ ಡೆವಲಪರ್ಸಲ್ಲಿ.
ಅದರ ನಿಜವಾಗ್ಲೂ ನೀವು ನೋಡ್ತಾ ಹೋದ್ರೆ ಕೊರವಿ ಡೆವಲಪರ್ಸ್ಗಿಂತ ಪೂರ್ವದಲ್ಲಿ ನಮ್ಮ 200 ವರ್ಷದ ಇತಿಹಾಸ ಈ ಹುಬ್ಬಳ್ಳಿಯೊಳಗಿದೆ. ನಮ್ಮ ಮುತ್ತಜ್ಜವರು ಇಲ್ಲಿ ಹುಬ್ಬಳ್ಳಿಗೆ ಬಂದು ತಮ್ಮ ಸೇವೆ ಈ ಹುಬ್ಬಳ್ಳಿಗೆ, ನಮ್ಮ ಅಜ್ಜನವರು ಇರ್ಬೋದು, ನಮ್ಮ ತಂದೆಯವರು ಇರ್ಬೋದು, ಹಾಗೂ ನಮ್ಮ ಸೋದರರು ಇರ್ಬೋದು, ಸತತವಾಗಿ ಸಿದ್ಧಾರೂಢರ ಕಾಲದಿಂದನೂ ಈ ಹುಬ್ಬಳ್ಳಿಯ ಕಟ್ಟಲಿಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ ಅಂತ ಹೇಳಿ.
ಬೆಂಗಳೂರು ಕಟ್ಲಿಕ್ಕೆ ಕೆಂಪೇಗೌಡರು, ಹುಬ್ಬಳ್ಳಿ ಕಟ್ಲಿಕ್ಕೆ ಕೊರ್ವಿ ಅವರು.
ಎಸ್, ಅಷ್ಟೇ ಶ್ರಮ ಜೀವಿ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಕಳೆದ 12 ವರ್ಷದಿಂದ ನಮ್ಮ ಬಂದಂಥ ಜರ್ನಿ, ಮೊಟ್ಟ ಮೊದಲಿಗೆ ನಾನು ಪ್ರಾರಂಭ ಮಾಡಿದ್ದು ಬರೀ ಕೇವಲ 2 ಎಕರೆದಿಂದ. 2 ಎಕರೆ ಒಂದು ರೈತರಿಂದ ತಗೊಂಡು ಆ ರೈತರ ಭೂಮಿಯನ್ನು ನಾನು ನಾನ್ ಅಗ್ರಿಕಲ್ಚರ್ ಮಾಡಿಸಿ ಡೆವಲಪ್ ಮಾಡಿ ಕೊಟ್ಟು ಇವತ್ತು 125 ಎಕರೆ ತಗೊಂಡು ನಾವು ಡೆವಲಪ್ ಮಾಡುವಂಥ ಒಂದು
2 ಎಕರೆಯಿಂದ 125 ಅಂದರೆ 123 ಎಕರೆ ಹೆಚ್ಚಿಗೆಯನ್ನು ತಾವು ಖರೀದಿ ಮಾಡಿದ್ರಿ, ಮಾಡಿ ಪ್ಲಾಟ್ ಸೇಲ್ ಮಾಡಿದ್ರಿ ಇವತ್ತಿನ ಟೈಮಿಗೆ.
ಇವತ್ತಿನ ಒಂದು ದಿವಸದೊಳಗೆ ನಾನು ನಿಮ್ಗೆ ಹೇಳಬೇಕಾದ್ರೆ 2 ಎಕರೆ ಇರ್ಬೋದು, 5 ಎಕರೆ ಇರ್ಬೋದು, 10 ಎಕರೆ ಇರ್ಬೋದು, ಹಿಂಗೆ ಹಂತ ಹಂತವಾಗಿ ಬೆಳೆದು ಇವತ್ತು ಒಂದೇ ಸಲ 125 ಎಕರೆ ಜಮೀನನ್ನು ತಗೊಳ್ಳುವಂಥ ಒಂದು ಸಾಹಸವನ್ನು ಕೊರವಿ ಡೆವಲಪರ್ಸ್ನಲ್ಲಿ ಮಾಡಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ.
ಸರಿ ಸರ್, ಇನ್ನೊಂದು ವಿಷಯ ಕೇಳ್ತೇನೆ, ನೇರವಾಗಿ ಮತ್ತೆ ಸಂದರ್ಶನಕ್ಕೆ ಹೋಗ್ತೇನೆ. ನಮ್ಮಂಥ ಸ್ಮಾಲ್ ಮೀಡಿಯಾದವರಿಗೆ ಅವಾಗಿಂದ ಮಾತನಾಡ್ತಿದ್ವಿ, ನಮ್ಮ ಬಗ್ಗೆ ನೀವು ಕೇಳಿಲ್ಲ. ಇವತ್ತು ಮುಂಜಾನೆ ಮಾತನಾಡಿದಂಥ ಸಂದರ್ಭದಲ್ಲಿ ಬನ್ನಿ ಅಂತ ಹೇಳಿದ್ರಿ. ಯಾಕೆ ಸರ್? ನಾನು ಹೇಳಿದೆ ನಿಮಗೆ, ಸರ್ ನಮ್ಮ ಮೀಡಿಯಾ ಹಿಂಗಿದೆ, ಇಷ್ಟು ಜನ ನೋಡ್ತಾರೆ, ಇಷ್ಟೇ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ನಾನು ಎಲ್ಲ ರೀತಿಯಾಗಿ ನಿಮ್ಗೆ ತಿಳಿಸಿದ್ದೆ. ಯಾಕೆ ಸರ್ ನಮ್ಮಂಥ ಸ್ಮಾಲ್ ಮೀಡಿಯಾದವರಿಗೆ ನಿಮ್ಮ ಒಂದು ಅಡ್ವರ್ಟೈಸ್ಮೆಂಟ್ ನಾನು ನೋಡ್ತಾ ಇದ್ದೆ, ಉತ್ತರ ಕರ್ನಾಟಕ ಆಗಿರಲಿ, ದಕ್ಷಿಣ ಕರ್ನಾಟಕ ಆಗಿರಲಿ, ಅಲ್ಲಿಯ ಫೇಮಸ್ ಆಗಿರ್ತಕ್ಕಂಥ ಕಾಮಿಡಿ ಆ್ಯಕ್ಟರ್ಸ್, ಲೋಕಲ್ ಯೂಟ್ಯೂಬರ್ಸ್ ಆಗಿರಲಿ, ಇನ್ಸ್ಟಾ ಆಗಿರಲಿ, ಅವರು ಬಂದು ಕೂಡ ನಿಮ್ಮ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ಆದರೆ ನಮ್ಮಂಥ ಸ್ಮಾಲ್ ಮೀಡಿಯಾದವರಿಗೆ ಇಂಟರ್ವ್ಯೂ ಕೊಡಲಿಕ್ಕೆ ಯಾಕೆ ಇಷ್ಟಪಟ್ಟರು ಸರ್?
ಸಿ, ಒನ್ ಥಿಂಗ್ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ದೊಡ್ಡವರು ಸಣ್ಣವರು ಅನ್ನೋದಿಲ್ಲ. ಈ ಒಂದು ಪ್ರಚಾರ ಮಾಧ್ಯಮ ನೀವೇನಿವತ್ತು ಅದೀರಿ, ನಿಮ್ಮಂಥವರಿಂದ ಇವತ್ತು ಹಲವಾರು ಆಗು ಹೋಗುಗಳನ್ನು, ಸಮಸ್ಯೆಗಳನ್ನು ಎತ್ತಿ ತೋರಿಸುವಂಥ ಜವಾಬ್ದಾರಿನ ನೀವು ಅಷ್ಟ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ನನಗೆ ಗೊತ್ತಿದೆ. ಅದರ ಜೊತೆಗೆ ನಿಮಗೆ ಇದನ್ನು ಮಾಡಬೇಕು, ಒಂದು ಜನಕ್ಕೆ ಒಂದು ಸಂದೇಶವನ್ನು ಮುಟ್ಟಿಸ್ಬೇಕು, ಯಾವುದು ಸತ್ಯ ಯಾವುದು ಸತ್ಯ ಅಲ್ಲ, ಅಸತ್ಯ ಐತಿ ಅನ್ನೋ ಒಂದು ಮಾತುಕತೆ ನಾವು ನೀವು ಮಾತಾಡಿದಾಗ ನಿಜವಾಗ್ಲೂ it was inspiring for me. ನಿಮ್ಮ ಮಾತುಗಳನ್ನು ಕೇಳಿದಾಗ ಭಾಳ ಖುಷಿ ಆಯ್ತು ನನಗೆ.
Thank you sir, thank you.
ಹಾಂ, it is like really ಇಷ್ಟೊಂದು ಬಿಚ್ಚ ಮನಸ್ಸಿಂದ ಮಾತಾಡುವಂಥವ್ರು ನಾನು ಕಡಿಮೆ ನೋಡಿರೋದು, ಅದರಲ್ಲಿ ನೀವು ಒಬ್ರು ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
Thank you sir, thank you.
Yeah, so ಆ ಹಿನ್ನೆಲೆ ಒಳಗೆ ನಾನು ನಿಮ್ಗೆ ಇವತ್ತು ಇಂಟರ್ವ್ಯೂ ಕೊಡೋಕೆ ಬರ್ರಿ ಅಂತಂದೆ, ನೀವು ಬಂದಿದ್ದೀರಿ. So I am open to discussion.
Okay, thank you sir.
Yes.
Sir, ನಾನು ನೇರವಾಗಿ ಹೋಗ್ತಾ ಇದ್ದೀನಿ. ನಿಮ್ಮ ಮೊದಲನೇ ಪ್ಲಾಟ್ನಿಂದ ತಗೊಂಡು ಇಲ್ಲಿಯ 125 ಎಕರೆವರೆಗೆ ಪ್ಲಾಟನ್ನು ಮಾಡಲಿಕ್ಕೆ ತಾವು ಸಾಮರ್ಥ್ಯ ಹೊಂದಿರಿ. ಸಾಮರ್ಥ್ಯಕ್ಕಿಂತ ಆ ರೀತಿ ನಿಮಗೆ ಕಸ್ಟಮರು, ಆ ರೀತಿ ಜನರ ಬೆಂಬಲ ಕೂಡ ಸಿಗ್ತಾ ಇದೆ.
ಎಸ್.
ನೀವು ಪ್ಲಾಟ್ ಖರೀದಿ ಮಾಡಬೇಕಾದ ಸಂದರ್ಭದಲ್ಲಿ ಯಾವ ರೀತಿ ಖರೀದಿ ಮಾಡ್ತೀರಿ? ಇದು ಚಂಚಕಾರ ಪಾವತಿ ಮೇಲೆ ಆಗುತ್ತಾ ಅಥವಾ ನೇರವಾಗಿ ಖರೀದಿ ಆಗುತ್ತಾ ಅಥವಾ ಇದಕ್ಕೆ ಪ್ಲಾಟ್ ಆಫ್ ಸೀನ್ ಅಂತೇಳಿ ಅಂದರೆ ಯಾವ್ಯಾವ ರೀತಿ ಅದಕ್ಕೆ ಬರುವಂಥ ರೂಲ್ಸ್ ರೆಗ್ಯುಲೇಷನ್, ಅದು ಪಂಚಾಯತಿಂದ ಆಗಿರಲಿ, ಪಾಲಿಕೆಯಿಂದ ಆಗಿರಲಿ, DCಯಿಂದ ಆಗಿರಲಿ, ACಯಿಂದ ಆಗಿರಲಿ, ಇವು ಯಾವ್ಯಾವ ರೂಲ್ಸನ್ನು ಫಾಲೋ ಮಾಡ್ಕೊಂಬಂದು ಯಾವಾಗ ತಾವು ಬುಕ್ಕಿಂಗ್ ಸ್ಟಾರ್ಟ್ ಮಾಡ್ತೀರಿ ಸರ್ ನೀವು?
ಸಿ, ಮೋಸ್ಟ್ ಆಫ್ ಟೈಮ್ ನಾವು ಲ್ಯಾಂಡನ್ನು ಪರ್ಚೇಸ್ ಮಾಡ್ತೀವಿ. ಲ್ಯಾಂಡ್ ಪರ್ಚೇಸ್ ಮಾಡಿದ ಮೇಲೆ NA KJP ಮಾಡ್ತೀವಿ. NA KJP ಆದಮೇಲೆ then we start booking. So ಅಲ್ಲಿಗೆ ನಮ್ಗೆ ಕಾಣಿಸ್ತಿರ್ತೈತಿ ಏನು ಎಲ್ಲಿ ಹೆಂಗೆ ಕೊಡಬೇಕು, ಯಾವ ಥರ ಮಾಡಿಕೊಡ್ಬೇಕು ಜನರಿಗೆ ಅನ್ನುವಂಥದ್ದು. ಸೊ ಇದರಿಂದ ತಹಸೀಲ್ದಾರಿಂದ ಹಿಡ್ಕೊಂಡು, ACಯಿಂದ ಹಿಡ್ಕೊಂಡು DCವರೆಗೂ ಕೂಡ ಹಂತ ಹಂತವಾಗಿ ಅವರು ಷರತ್ತುಗಳನ್ನು ಫುಲ್ಫಿಲ್ ಮಾಡ್ತಾ ಇವತ್ತು ನಾವು ಅನೇಕ ನಮ್ಮ ಲೇಔಟ್ಗಳನ್ನು ನೀವು ನೋಡಿದ್ದೀರಿ.
ಹೌದು.
ಆ ಲೇಔಟ್ಗಳನ್ನು ಇವಾಗಲೇ ನಾವು ಡೆವಲಪ್ ಕೂಡ ಮಾಡಿದ್ವಿ. ಸೊ ಇವೆಲ್ಲ ಹಂತ ಹಂತವಾಗಿ ಮಾಡಬೇಕಾಗ್ತದೆ. ಇವನ್ನು ಮಾಡಿದ ಮೇಲೂ ಬುಕ್ಕಿಂಗ್ಗಳನ್ನು ನಾವು ಮಾಡ್ತೀವಿ.
ಸರಿ ಸರ್, ಈಗ ಮೊದಲನೆಯ ಸ್ಟಾರ್ಟ್ ಬುಕ್ಕಿಂಗ್ 30-40ರ ಸೈಟ್ ಇದೆ. ನೀವು ಬುಕ್ಕಿಂಗ್ ಮಾಡ್ಕೋಬೇಕಾದ್ರೆ ಆ ಕಸ್ಟಮರ್ಗಳಿಗೆ ಯಾವ್ಯಾವ ಷರ್ತಬದ್ಧಗಳನ್ನು ತಾವು ಹಾಕಿರ್ತೀರಿ?
ಸೊ ಷರತ್ತುಬದ್ಧಗಳನ್ನು ಏನು ಮಾಡ್ತೀವಿ ಇಲ್ಲಿ ಅಂತಂದ್ರೆ, ನಮ್ಮಲ್ಲಿ ಕಸ್ಟಮರ್ಗಳು EMI ಮೂಲಕ ತಗೊಳ್ಳುವಾಗ ಫಸ್ಟ್ ನಾವು ಕೇಳೋದು ಅವ್ರಿಗೆ ಅವ್ರ ಆಧಾರ್ card, PAN card, that is ಒಂದನೇದ್ದು.
S.
ಎರಡನೇದ್ದು ನಾಮಿನಿ. ಇವತ್ತು ಯಾರು ನಮ್ಮಲ್ಲಿ EMI ಕಟ್ತಾರೆ ಅವರು ಇಲ್ಲದೆ ಹೋದ ಕಾಲದಲ್ಲಿ ನಾಳೆ ಒಂದು ಅವರ ನಾಮಿನಿ ಕೊಡೋದ್ರಿಂದ ಒಂದು ಅವ್ರಿಗೆ ಅದು ಪವರ್ ಸಿಗ್ತತಿ ಮುಂದೆ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಲಿಕ್ಕೆ. ಇನ್ ಕೇಸ್ ಅವ್ರು ಮಾಡಲಿಲ್ಲ ಅಂತಂದ್ರೆ ಈ ದುಡ್ಡನ್ನು ನಾವು ಯಾರಿಗೆ ಮುಟ್ಟಿಸ್ಬೇಕು?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಅವ್ರ ದುಡ್ಡನ್ನು ನಾವು ಇಟ್ಕೊಳಕ್ಕಾಗಂಗಿಲ್ಲ. ಸೊ ಇಂಥ ಒಂದು ಸುಮಾರು ಉದಾಹರಣೆಗಳು ನಮ್ಮ ಮುಂದದಾವೆ.
ಹೌದು.
ಒಂದಿಷ್ಟು ಜನ ಯಾರು EMI start ಮಾಡಿದವರು ಅವ್ರು ಇಲ್ಲದ ಕಾಲದೊಳಗೆ ಅವರ ನಾಮಿನಿಗಳು ಬಂದು ಅದನ್ನು ಕಟ್ಟಿ ಪ್ಲಾಟ್ಗಳನ್ನು ತೊಗೊಂಡಂಥ ಉದಾಹರಣೆಗಳದಾವು. ಒಂದಿಷ್ಟು ಜನ ಅದನ್ನು ಇಲ್ಲಿ ಕಟ್ಟ್ಯಾರಂತ ಗೊತ್ತಿರಲಿಲ್ಲ. ನಾವು ಖುದ್ದಾಗಿ ಅವ್ರ ಮನೆಗೆ ಹೋಗಿ ನಿಮ್ಮ ಈ ಥರ ಆಗಿದೆ, ನಿಮ್ಮವ್ರು ಇವತ್ತು ಕಟ್ತಾ ಇಲ್ಲ ಮತ್ತು ನಿಮ್ಮ ದುಡ್ಡು ನಮ್ಮಲ್ಲಿ ಇಷ್ಟು ಉಳಿದಿದೆ, ಇದನ್ನು ದಯಮಾಡಿ ವಾಪಸ್ ತಗೋರಿ ಅನ್ನುವಂಥ ಕೊಟ್ಟಂಥ ಉದಾಹರಣೆಗಳು ನಮ್ಮಲ್ಲಿ ನಿಮ್ಗೆ ಕಾಣಿಸ್ಬೋದು. ಈ ಒಂದು ವಿಶ್ವಾಸ ಜನರಲ್ಲಿ ನಮ್ಮ ಹತ್ರ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕೆ, ಆಮೇಲೆ ಇಷ್ಟೊಂದು ದೊಡ್ಡದಾಗಿ ಬೆಳೆಸಲಿಕ್ಕೆ ಇದು ಒಂದು ಕಾರಣ ಅಂತ ನನಗನ್ನಿಸ್ತದೆ.
ಸರಿ ಸರ್, ಈ ಕೊರವಿ ಡೆವಲಪರ್ಸ್ ಕಂಪ್ನಿ ಧಾರವಾಡ ಪೇಡ ಎಷ್ಟು ಫೇಮಸ್ ಆಗಿದೆ, ಅಷ್ಟೇ ಫೇಮಸ್ಸು ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಕೂಡ ಇದು ಕೊರವಿ ಡೆವಲಪರ್ಸ್ ಫೇಮಸ್ ಆಗಿದೆ. ಈ ಕೊರವಿ ಡೆವಲಪರ್ಸ್ ಹತ್ರ ಸೈಟ್ ತೊಗೊಂಡ್ರೆ ಒಂದು ವೇಳೆ ಕೆಟ್ಟದ್ದು ಯೋಚನೆ ಮಾಡಬೇಕಾ ಸಂದರ್ಭದಲ್ಲಿ ದುಡ್ಡಿನ ಅನಾನುಕೂಲ ಆಯಿತು. ಈಗ ನಾನು 3 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿದೆ, 7 ಕಂತನಂತೆ 10 ಕಂತು ಕಟ್ಟಿದೆ, 70,000 ರೂಪಾಯಿ ಆಯಿತು. ನಂತರ ನನಗೆ ಬೇಡ ಅನ್ನಿಸ್ತು ಅಥವಾ ನನ್ನ ಆರ್ಥಿಕ ಪರಿಸ್ಥಿತಿಯಿಂದ ಸ್ವಲ್ಪ ನನಗೆ ಗಂಭೀರ ಆದೆ. ಆದಂಥ ಸಂದರ್ಭದಲ್ಲಿ ಈ ಸೈಟ್ ಏನಾದರೂ ನಾವು ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದರೆ ಇದು ನಾನು ಕಟ್ಟಿರ್ತಕ್ಕಂಥ 1,70,000 ರೂಪಾಯಿ ನನಗೆ ರಿಟರ್ನ್ ಆಗುತ್ತಾ ಅಥವಾ ಇದರಲ್ಲಿ ಎಷ್ಟು ಅಮೌಂಟ್ ಕಟ್ ಆಗುತ್ತಾ, ಎಷ್ಟು ಅಮೌಂಟ್ ನಿಮ್ಗೆ ಸಿಗ್ಬೋದು?
Yes, see, what we do, ಅದರಲ್ಲಿ ಭಾಳ ಸಿಂಪಲ್ ಥಿಯರಿ ಇದೆ. ಇವಾಗ ನೀವು ದುಡ್ಡು ಕಟ್ಟೋಕ್ಕಾಗಂಗಿಲ್ಲ. So there is one simple procedure. ನಿಮ್ಗೆ ಏನು ಅಲಾಟ್ ಮಾಡಿರ್ತೀವಿ ಅಲ್ಲಿ ಅದನ್ನು ಬೇರೆದವ್ರನ್ನ ಅಲಾಟ್ ಮಾಡೋದಿಲ್ಲ. That is first thing. ನಿಮ್ಮ ಗೊತ್ತಿರೋರು, ಪರಿಚಯದವ್ರು ಯಾರಾದರೂ ಇದ್ದರೆ ನೀವು ಅವ್ರನ್ನ ಕರ್ಕೊಂಬಂದು ನನ್ನ ಬದಲಿ ಇವ್ರಿಗೆ ಕೊಡ್ರಿ ಅಂತಂದ್ರೆ ಇಮಿಡಿಯೇಟಾಗಿ ಅವ್ರಿಗೆ ಚೇಂಜ್ ಮಾಡಿ ಅವ್ರಿಗೆ ಕೊಡ್ತೀವಿ. ಸೊ ಅಲ್ಲಿ ನಿಮ್ದು ಯಾವುದೂ ದುಡ್ಡು ಕಟ್ಟಾಗೋದಿಲ್ಲ. ಇನ್ ಕೇಸ್ ನಿಮ್ಗೆ ಆಗೋದಿಲ್ಲ ಅಂತಂದ್ರೆ ನಾವು ನಿಮ್ಮ ಜಾಗದೊಳಗೆ ಇನ್ನೊಬ್ಬರನ್ನ ಹುಡುಕಿ ಅದನ್ನು ಪ್ರಾಪರ್ಟಿ ಸೇಲ್ ಮಾಡಲಿಕ್ಕೆ we charge 10%. ಅದನ್ನು ನಿಮ್ಮಿಂದ ಚಾರ್ಜ್ ಮಾಡಿ ಅದನ್ನು ಹುಡುಕಿ ಬೇರೆಯವ್ರಿಗೆ ಸೇಲ್ ಮಾಡುವಂಥ ಪ್ರಕ್ರಿಯೆನೂ ಮಾಡಿ ಮಿಕ್ಕಿದ ಅಮೌಂಟನ್ನು ನಿಮ್ಗೆ ಮುಟ್ಟಿಸುವಂಥ ವ್ಯವಸ್ಥೆನೂ ಮಾಡ್ತೀವಿ. ಎರಡೂ ಆಪ್ಷನ್ ಇದೆ. ನೀವು ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ನೀವು ಬೇರೆದವ್ರು ಮಾರ್ರಿ ಅಂದ್ರೆ ನಾವು ಅದನ್ನು ಮಾರಿನೂ ತೋರು ಕೊಡ್ತೀವಿ. ಇಲ್ಲ ನಾನೇ ಕರ್ಕೊಂಬಂದೇನಿ ಅಂತಂದ್ರೆ ನಿಮ್ಗೆ ಯಾವುದೂ ಚಾರ್ಜ್ ಇಲ್ಲ, ಫ್ರೀ ಆಫ್ ಕಾಸ್ಟಿಂದ ನಿಮ್ಗೆ ಟ್ರಾನ್ಸ್ಫರ್ ಮಾಡಿಕೊಡ್ತೇನೆ.
ಓಕೆ, ನನ್ನ ಸೆಕೆಂಡ್ ಕ್ವಶನ್, ಈಗ ಸೈಟ್ ತೊಗೊಂಡು ಆಲ್ ಆ ಪ್ರಾಜೆಕ್ಟೇ ಕಂಪ್ಲೀಟ್ ಆಗಿಬಿಡ್ತು, ನಂತರ ನನಗೆ ಅದು ಹಣದ ತೊಂದರೆ ಬಂತು, ಅವಾಗ ನಾನು ನಿಮ್ಮ ಹತ್ರ ಬರ್ತೇನೆ, ಕೊರವಿ ಸರ್ ಅವರೇ ನನಗೆ ಈ ರೀತಿ ಸಮಸ್ಯೆ ಆಗಿದೆ, ಈ ಪ್ಲಾಟನ್ನು ನೀವೇ ಖರೀದಿ ಮಾಡ್ತೀರಾ ಅಥವಾ ನೀವು ಯಾವ್ದಾದ್ರು ಕಸ್ಟಮರ್ಗೆ ಬೇಡಿಕೆ ಇಟ್ಟಿದ್ದಾರೆ ಅಂತ ನೀವು ಹೇಳ್ತಿದ್ರಿ ಅಥವಾ ಬೇರೆದವ್ರಿಗೆ ಕೊಡ್ತೀರಾ ಹೆಂಗೆ ಅಂತ ನಿಮ್ಮ ಹತ್ರ ಬಂದು ಡಿಸ್ಕಷನ್ ಮಾಡಿದೆ. ಮಾಡಿರ್ತಕ್ಕ ಸಂದರ್ಭದಲ್ಲಿ ಆ ಪ್ಲಾಟನ್ನು ಕಸ್ಟಮರೇ ಸೇಲ್ ಮಾಡಬೇಕಾ ಅಥವಾ ನೀವು ತೊಗೊಂಡು ನಿಮ್ಮ ಸೆಕ್ಯೂರಿಟಿ ಮೇಲೆ ಸೇಲ್ ಮಾಡ್ತೀರಾ? ಅವಾಗ ಖರೀದಿ ಮಾಡಿರ್ತಕ್ಕಂಥ ಅವ್ರದ್ದು ಫೀಸ್ ಆಗಿರ್ತಕ್ಕಂಥ 8,80,000 ರೂಪಾಯಿ ಚಾರ್ಜಸ್ ಆಗಿ ಅಮೌಂಟ್ ಆಗಿರ್ತೈತಿ, ಡೆವಲಪರ್ಸ್ ಚಾರ್ಜ್ ಬಿಟ್ಟು ಟೋಟಲ್ ಎಂಟರ್ 10 ಲಕ್ಷ ಆಗಿರ್ತೈತಿ. ಈಗಿನ ಸಂದರ್ಭದಲ್ಲಿ ಅದು 15 ಲಕ್ಷಕ್ಕೆ ಡಿಮ್ಯಾಂಡ್ ಇರುತ್ತೆ. ಅವಾಗ ಆ ವ್ಯಕ್ತಿಗೆ ಯಾವ ರೀತಿ ಪ್ರಾಫಿಟ್ ಸಿಗ್ಬೋದು ಆ ಸೈಟ್ನಿಂದ?
See, it's very simple sir. ಒಂದು, ನೀವು ಪೇಮೆಂಟ್ ಮಾಡಿ ಎಲ್ಲ ಮಾಡಿ ಮುಗಿಸಿರ್ತೀರಿ, ನಿಮ್ಗೆ ಅನಿಸ್ತತಿ ನಂಗೆ ಈಗ ಬೇಡ. ಪ್ರತಿ ಒಂದು ಸ್ಕ್ವೇರ್ ಫೀಟ್ಗೆ 300 ರೂಪಾಯಿದಷ್ಟು ನಾನು ನಿಮ್ಗೆ ಜಾಸ್ತಿ ಕೊಟ್ಟು ಆ ಪ್ರಾಪರ್ಟಿನ ಬೈ ಮಾಡ್ತೇನೆ. That is one. Second thing, if you say like ಇಲ್ಲ ನನಗೆ ಹೊರಗಡೆ ಮಾರೋದೈತಿ ಅಂತ ಹೇಳಿದ್ರೆ ಅಂದ್ರೆ ಬೇರೆ ಕಸ್ಟಮರ್ಸ್ ನಾವು ಹುಡುಕಿನೂ ನಿಮ್ಗೆ ತೋರಿಸ್ತೀವಿ, ಇಲ್ಲಿ ಅದಾರ ಇವ್ರಿಗೂ ಕೊಡ್ರಿ ಅಂತೇಳಿ. So two options you have. ಒಂದು, ಇಮಿಡಿಯೇಟ್ ನಿಮ್ಗೆ ಬೇಡ ಇವತ್ತು ನಾನೆಲ್ಲ ಪೇಮೆಂಟ್ ಕಟ್ಟೇನಿ, ನಂಗೆ ಇವತ್ತು ಇಮಿಡಿಯೇಟಾಗಿ ನಂಗೆ ಬೇಕು ಅಂತಂದ್ರೆ 300 ರುಪೀಸ್ ಜಾಸ್ತಿ ಕೊಟ್ಟು ನಾನು ನಿಮ್ಮ ಕಡೆ ಖರೀದಿ ಮಾಡ್ತೀನಿ. ಆ ಸಿಸ್ಟಮ್ ಕೂಡ ನಮ್ಮಲ್ಲಿದೆ.
ಅದಕ್ಕೆ ಕೊರವಿ ಡೆವಲಪರ್ಸ್ ಅಂತೇಳಿ ಜನ ಅಂತ ಇರೋದು.
Exactly.
ಇವತ್ತು ನನಗೆ ಕೊರವಿ ಡೆವಲಪರ್ಸ್ ಸತ್ಯ ಗೊತ್ತಾಗಿದ್ದು. ವೆಬ್ಸೈಟ್ನಲ್ಲಿ ಹುಡುಕಕ್ಕೆ ಹೋದ್ರೂ ನನಗೆ ಸಿಗಲಿಲ್ಲ, ಫೇಸ್ಬುಕ್ನಲ್ಲಿ ಹುಡುಕಕ್ಕೆ ಹೋದ್ರೂ ಸಿಗಲಿಲ್ಲ, ಟ್ವಿಟರ್ನಲ್ಲಿ ಹೋದರೂ ಕೂಡ ಸಿಗಲಿಲ್ಲ.
Yes
ಸಂಸ್ಥಾಪಕರ ಜೊತೆ ಕೂತಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಿರ್ತಕ್ಕಂಥ ಒಂದು ಪಕ್ಕ ರಿಸಲ್ಟ್. ಸರಿ ಸರ್, ಮೂರು ಕ್ವಾಲಿಟಿ ಜನ ಇದ್ದಾರೆ ನಮ್ಮ ಸೊಸೈಟಿಗೆ: middle class, low class, high class. High class ಜನರಿಗೆ ಎಲ್ಲಿ ಬೇಕಾದಲ್ಲೂ ತೊಗೊಂಡ್ರು ಕೂಡ ಅವರಿಗೆ ಅವ್ರಿಷ್ಟ. ಮಿಡಲ್ ಕ್ಲಾಸ್ದವರು ಸ್ವಲ್ಪ ಮಧ್ಯದಲ್ಲಿರ್ತಾರೆ. ಲೋ ಕ್ಲಾಸ್ ಜನರಿಗೆ ನಿಮ್ಮ ಹತ್ರ ಬಂದು ಒಂದು ಸೈಡ್ ತಗೋಬೇಕಂತ ಹೇಳಿದರೆ ಯಾವ ರೀತಿ ಅನುಕೂಲ ಆಗಬಹುದು ಅವರಿಗೆ?
sir, see, it's very simple again. ನಮ್ಮಲ್ಲಿ ಏನು EMI system ನಾವು ಇಟ್ಟೇವಿ, ಸೊ ಅದರಿಂದ ಅನೇಕ ಜನರಿಗೆ ಅನುಕೂಲ ಆಗ್ತಾಯಿದೆ. ಈಗ 3,000 ರೂಪಾಯಿ ಇರ್ಬೋದು, 5,000 ರೂಪಾಯಿ ಇರ್ಬೋದು, ನೀವು ಹೇಳ್ದಂಗೆ 7,000, 10,000. ಅಗೇನ್ it depends on ನೀವು ಯಾವ ರೇಂಜಿನಲ್ಲಿ EMI ಕಟ್ಟಬೇಕಂತೀರಿ, ಆ ಥರದ ಒಂದು ವ್ಯವಸ್ಥೆ ನಮ್ಮಲ್ಲಿ ಮಾಡಿಕೊಟ್ಟಿದ್ದಿದೆ. ಉದಾಹರಣೆಗಳಿದೆ ಸಾಕಷ್ಟು. ಸೊ ಇದೇ ಕೆಟಗರಿ ಜನ ನಮ್ಮಲ್ಲಿ ತೊಗೋಬೇಕು ಅನ್ನುವಂಥದ್ದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎನಿ ಕೆಟಗರಿ, ನೀವು ಶ್ರೀಮಂತರು ಇರ್ಬೋದು, ಮಧ್ಯಮ ವರ್ಗದವ್ರು ಇರ್ಬೋದು, ಕೆಳವರ್ಗದವ್ರು, ಇಂಥವ್ರು ಅಂಥವ್ರು, ಈ ಜಾತಿ ಆ ಜಾತಿ ಅಂತ ಯಾವುದೂ ನಮ್ಮಲ್ಲಿಲ್ಲ. ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮ ಕುಟುಂಬದವ್ರೆ ಅನ್ನುವಂಥ ರೀತಿಯಲ್ಲಿ ನಾವು ಅವರಿಗೆ ಪ್ಲಾಟ್ಗಳನ್ನು ಕೊಡ್ತಾಯಿದ್ದೀವಿ. ಅಷ್ಟೇ ಅವ್ರಿಗೆ ನಾವು ನಿಂತ್ಕೊಂಡು ಸಪೋರ್ಟು ಮಾಡ್ತಾಯಿದ್ದೀವಿ.
ಸರಿ ಸರ್, ಈ ಡೆವಲಪರ್ಸ್ಗಿಂತ ಬಿಲ್ಡರ್ಸ್ ಕಡೆ ಹೋಗುವಂಥ ವಿಚಾರ, ಕನ್ಸ್ಟ್ರಕ್ಷನ್ ಕಡೆ ಹೋಗುವಂಥ ವಿಚಾರ, ಅಥವಾ ನನ್ನ ಕೊನೆಯ ಒಂದು ಡ್ರೀಮ್ ಪ್ರಾಜೆಕ್ಟ್, ನಾನು ಒಂದು ಲಾಸ್ಟ್ ಟೈಮ್ ಒಬ್ಬರದು BM associate ಅವ್ರದ್ದು ಸಂದರ್ಶನ ಮಾಡಿದ್ದೆ ಮತ್ತು ಶ್ರೀಯಾ ಪ್ರಾಪರ್ಟೀಸ್ ಅವ್ರದ್ದು ಕೂಡ ನಾನು ಸಂದರ್ಶನ ಮಾಡಿದ್ದೆ. ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದರು, ನನ್ನ ಒಂದು ಡ್ರೀಮ್ ಇರೋದು ಈ ರೀತಿ, ಒಂದು 500 ಎಕರೆ ಹೊಲದಲ್ಲಿ ನಾನು ಮಿನಿ ಧಾರವಾಡ ಮಿನಿ ಹುಬ್ಳಿ ಸಿಟಿ ಮಾಡಬೇಕಂತ ಕನಸು ಕಟ್ಟಿದ್ದೇನೆ ಅಂಥೇಳಿ ಶ್ರೀಯಾ ಪ್ರಾಪರ್ಟೀಸ್ ಅವ್ರು ಹೇಳಿದರು. BM associate ಅವ್ರು ಹೇಳಿದರು, ನಾನು ಆರ್ಕಿಟೆಕ್ಟ್ ಮಾಡುವಂಥ ಪ್ರತಿಯೊಂದು ಪ್ರಾಜೆಕ್ಟ್ನೂ ಕೂಡ ಯಶಸ್ವಿ ಆಗಬೇಕು ಮತ್ತು ನನ್ನ ಸಂದರ್ಭ ನಾ ಇರುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಇದು ಮೈನಸ್ ಇದೆ ಅಂತ ಹೇಳಬಾರ್ದು ಅನ್ನುವಂಥ ಒಂದು ವಿಚಾರವನ್ನು ತಿಳಿಸಿದರು. ನಿಮ್ಮ ಒಂದು ಕನಸಿನ ಯೋಜನೆ, ನಮ್ಮ ಹಳ್ಳಿ ಭಾಷೆದಲ್ಲಿ ಹೇಳಬೇಕಾದ್ರೆ ನನ್ನ ಕನಸಿನ ಮನೆ ಅಂತ ಹೇಳಿ ಅಂತಾರೆ. ಆ ರೀತಿ ಕೊರವಿ ಡೆವಲಪರ್ಸ್ ಅವರವರ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಾದರೂ ಇಟ್ಕೊಂಡಿರ ಸರ್ ಸಿಟಿಗೆ?
ಖಂಡಿತ. ಸಿ, ನಾವು ಇಷ್ಟು ದಿವಸ ಬರೀ ಲ್ಯಾಂಡ್ ಡೆವಲಪ್ ಮಾಡ್ತಾಯಿದ್ವಿ, ಪ್ಲಾಟ್ಗಳನ್ನು ಕೊಡ್ತಾಯಿದ್ವಿ. ಈಗ ಕಳೆದ ಒಂದೂವರೆ ವರ್ಷದಿಂದ ನಾವು ಕೂಡ ಕನ್ಸ್ಟ್ರಕ್ಷನಲ್ಲಿ ಬಂದಿದ್ದೀವಿ. ಸೊ ಈಗಾಗಲೇ ನಮ್ಮದೊಂದು ಮಾಡೆಲ್ ಹೌಸ್ ಐತಿ. ಈಗ ನಾನು ನಿಮ್ಗೆ ತೋರಿಸ್ತೇನೆ ಮಾಡೆಲ್ ಹೌಸು. ಸೊ ಆ ಮಾಡೆಲ್ ಹೌಸನ್ನು ನಾವು ಯಾವ ರೀತಿ ಕಟ್ಟಿದ್ದೀವಿ ಅನ್ನೋದನ್ನು ನೀವು ನೋಡಿ ನೀವೇ ಹೇಳ್ಬೇಕು ನನಗೆ. You should tell me how you have done that.
Okay okay
That is one. And second thing, ಈಗಾಗಲೇ ಒಂದು ಏಳೆಂಟು ಪ್ರಾಜೆಕ್ಟ್ಗಳನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಸೊ ಈಗ I am very early to say. ಈಗ ಜನರ ಹತ್ರ ನನಗೆ ಬರಬೇಕಾದಂಥ ಫೀಡ್ಬ್ಯಾಕ್ಸ್ ಇದೆ. I am waiting for it eagerly. Probably another ಒಂದು 4 to 5 months ಒಳಗೆ I will get feedback from public. So ನಾವು ಮಾಡಿರೋಂಥ ಕೆಲಸ ಹೆಂಗಿದೆ ಅಂತೇಳಿ. ಸೊ ಆವಾಗ I will take you there. ಅವ್ರು ನಮ್ಮ ಅಭಿಪ್ರಾಯನ ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ I will invite you.
okay, thank you sir.
ಹಾಂ, I will do that.
Okay okay, ನೀವು ಯಾವ ಇನ್ನೊಂದು ಹೇಳ್ತೇನೆ ಸರ್, ನಾನು ನೀವು ನನ್ನ ಪ್ರಥಮ ಸಂದರ್ಶನಕ್ಕೆ ಆವಾಗಿನ ಸಂದರ್ಭದಲ್ಲಿ ವೇಟ್ ಮಾಡಿಸಿ, ನಾನು ಇಲ್ದಂಥ ನೀವು ಇಲ್ದಂಥ ಸಂದರ್ಭ ನನಗೆ ಇವತ್ತು ಆ ಸೌಭಾಗ್ಯ ಏನು ಸಿಕ್ಕಿದೆ, ಈ ದಿನ ನಾನು ಯಾವತ್ತೂ ಮರೆಯೋದಿಲ್ಲ. ಇವತ್ತಿನ ಏನು ಡೇಟ್ ಇದೆ, 23 December 2024, ನನ್ನ ಜೀವನದ ಪ್ರಥಮ ಹೆಜ್ಜೆ, ಪ್ರಥಮ ಸಂದರ್ಶನ. ನಾನು 2024 ಜೂನ್ 8ನೇ ತಾರೀಕಿಗೆ ಮೊದಲನೇ ಸಂದರ್ಶನ ಪ್ರಾರಂಭ ಮಾಡಿದಾಗ ನನಗೆ ಕಷ್ಟಪಟ್ಟಿದ್ದಿಲ್ಲ, ನನಗೆ ಯಾರೂ ಕೂಡ ಅಂದಿದ್ದಿಲ್ಲ. ಆದರೆ ನೀವು ಧಾರವಾಡ ಪೇಡದ ರೀತಿಯಿಂದ, ಗಂಡು ಮೆಟ್ಟಿದ ನಾಡಿನ ರೀತಿಯಿಂದ ಈ ಕ್ಷೇತ್ರದಲ್ಲಿ ಕೆಂಪೇಗೌಡರು ಬೆಂಗಳೂರು ಕಟ್ಟಲಿಕ್ಕೆ, ಹುಬ್ಬಳ್ಳಿ ಧಾರವಾಡ ಕಟ್ಟಲಿಕ್ಕೆ ಕೊರವಿಯವರು ಏನಿದ್ದಾರೆ, ನಮ್ಮನ್ನು ಒಂದು ಸಣ್ಣ ವ್ಯಕ್ತಿಯವರನ್ನು ನಮ್ಮಂಥ ಮೀಡಿಯಾದವ್ರಿಗೂ ಕೂಡ ಒಂದು ಸಪೋರ್ಟ್ ಮಾಡಲಿಕ್ಕೆ ಕರೆದು ನೀವು ಸಂದರ್ಶನ ಕೊಡ್ತಾ ಇದ್ದಾರಲ್ಲ, ಈ ಸಂದರ್ಶನ 100 ವರ್ಷ ಕಾಲ ಬದುಕುತ್ತೆ. ನಿಮ್ಮ ಏನು ನೀವು ಯಾವತ್ತು ನನಗೆ ಫೋನ್ ಮಾಡಿ ಕರೀತೀರಿ ಅವತ್ತು ಬಂದ ಹಾಜಿರ್ ಹೈ, ಆ ರೀತಿ ನಾನು ಇರ್ತೇನೆ. Continue sir.
Thank you.
ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ ಸರ್. ಈಗ ಧಾರವಾಡದಲ್ಲಿ ನೀವು ಬಿಲ್ಡರ್ಸ್ ವರ್ಕ್ಸ್ನು ಸ್ಟಾರ್ಟ್ ಮಾಡಿರಿ, ಕನ್ಸ್ಟ್ರಕ್ಷನ್ ವರ್ಕು ಕೂಡ ತಾವು ಸ್ಟಾರ್ಟ್ ಮಾಡಿರಿ. ವಿಲೇಜ್ನಲ್ಲಿ ಒಂದು ಪಂಚಾಯತಿ ಹತ್ತಿರದಲ್ಲಿ ಬರುವಂಥ ಒಂದು ಕಲಘಟಗಿ ಭಾಗ ಆಗಿರಲಿ, ಈ ಕಡೆ ಕುಂದಗೋಳ ಆಗಿರಲಿ, ಈ ರೀತಿ ಹಳ್ಳಿಯ ಜನರಿಗೆ ಅನುಕೂಲ ಆಗುವಂಥ ರೀತಿಯಿಂದನೂ ಕೂಡ ಏನಾದರೂ ಯೋಚನೆ ಮಾಡ್ತಾ ಇದ್ದೀರಾ ಸರ್ ನೀವು?
ಎಕ್ಸಾಕ್ಟ್ಲಿ. ಸಿ, ನೀವು ಹೇಳ್ದಂಗೆ ಇವತ್ತು ಕಲಘಟ್ಟಿಯೊಳಗೂ ಕೂಡ ನಮ್ಮ ಪ್ರಾಜೆಕ್ಟ್ಗಳು ಬರಲಿಕ್ಕೆ ಪ್ರಾರಂಭ ಆಗಿದಾವೆ. ಅಲ್ಲೂ ಲ್ಯಾಂಡ್ಗಳು ಫೈನಲ್ ಆಗಿದೆ. ಅದೇ ರೀತಿ ಹಳ್ಳಿಗಾಡುಗಳಲ್ಲಿ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ನಾವು ಮಾಡ್ತಾಯಿದ್ದೀವಿ. ಇವತ್ತು ಹೆಬ್ಬಳ್ಳಿ ಇರ್ಬೋದು, ಶಿಬಳ್ಳಿ ಇರ್ಬೋದು, ಸುಳ್ಳ ಇರ್ಬೋದು, ಬ್ಯಾಟಿ ಇರ್ಬೋದು, ಕುಸುಗಲ್ ಇರ್ಬೋದು, ಈ ಭಾಗದಲ್ಲೂ ಕೂಡ ನಮ್ಮ ಲೇಔಟ್ಗಳಿದಾವೆ. ಅಲ್ಲಿಯೂ ಜನನೂ ಕೂಡ ಸಾಕಷ್ಟು ನಮ್ಮಲ್ಲೇ ಪ್ಲಾಟ್ಗಳನ್ನು ತೊಗೊಂಡಾರ, ಆಮೇಲೆ ಅದನ್ನು ಉಪಯೋಗನೂ ಮಾಡ್ಕೊತಾ ಇದ್ದಾರೆ.
ಸರಿ ಸರ್, ನಮ್ಮ ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿನೂ ಕೂಡ ಕೊರವಿಯವರು ಒಂದು ಹೆಜ್ಜೆ ಇಡ್ತಾ ಇದ್ದಾರಾ ಸರ್?
ಖಂಡಿತ. ಇವತ್ತು ಇಲ್ಲದೇವಿ ನಾಳೆ ಬೇರೆ ರಾಜ್ಯದೊಳಗೂ ಕೆಲಸಗಳನ್ನು ಮಾಡಲಿಕ್ಕೆ ಈಗಾಗಲೇ ಸಾಕಷ್ಟು ಆಫರ್ಗಳು ಬಂದಿದೆ. ಮುಂಬೈ ಅಂತ ದೊಡ್ಡ ಪಟ್ಟಣದಲ್ಲಿ, ದೊಡ್ಡ ಶಹರದಲ್ಲಿ ಈಗಾಗಲೇ ಆಫರ್ಗಳು ಬಂದಿದ್ದಾವೆ. ಸೊ ಇವಾಗ ಅಲ್ಲೂ ನಮ್ಮ ಟೀಮ್ ವರ್ಕ್ ಮಾಡ್ತಾಯಿದೆ. So probably we may be there also.
Okay, ನಾನು ಒಂದು ಕೊನೆಯದಾಗಿ ತುಂಬ ಇಷ್ಟದಿಂದ ತುಂಬ ಖುಷಿಯಿಂದ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊರವಿಯವರು ಈ ನೇಮ್, ಈ ಸಕ್ಸೆಸ್, ಈ ಎಲ್ಲ ಕ್ರೆಡಿಟನ್ನು ಯಾರಿಗೆ ಹೋಗಬಹುದು?
<laughs> ಒಳ್ಳೆ ಕ್ವಶನ್ ಇದು. ಫಸ್ಟ್ ಆಫ್ ಆಲ್ ನಮ್ಮ ತಂದೆ ತಾಯಿಗೆ.
ಎಸ್,
ಇವತ್ತು ನಮಗೆ ಜನ್ಮ ಕೊಟ್ಟಿದ್ದಾರೆ. ನಾವು ಮೂರು ಮಂದಿ ಸೋದರರಿದ್ದೀವಿ. ನಾವು ಮೊದಲ ನಮ್ಮ ಈ ಕ್ರೆಡಿಟ್ ನಮ್ಮ ತಂದೆ ತಾಯಿಗೆ, ಅದೇ ರೀತಿ ನಮ್ಮ ಅಜ್ಜನವ್ರಿಗೆ, ಸಂಗಪ್ಪಣ್ಣ ಕೊರವಿಯವರು, ಅದೇ ರೀತಿ ಅವರ ತಂದೆಯವರು. ನೀವು ನಮ್ಮ ಆಫೀಸ್ನಾಗ ನೋಡಿದ್ರಿ, ಫೋಟೋ ಅದಾವೆಲ್ಲ ಮೂರು ಜನ.
ಹೌದು ಹೌದು ಹೌದು.
ಸೊ 4-5 ತಲೆಮಾರು ಜನನ ನೀವು ಈ ಆಫೀಸಿಗೆ ಬಂದಾಗ ನೋಡ್ಬೋದು. ಸೊ ಈ ಎಲ್ಲ ಕ್ರೆಡಿಟ್ ಅವ್ರಿಗೆ ಹೋಗ್ತದೆ. ಇವತ್ತು ನಾನೇನಾದರೂ ಅದೇನೆ ಅಂದ್ರೆ ಅವರು ಮಾಡಿದಂಥ ಸೇವೆ, ಅವ್ರು ಮಾಡಿದಂಥ ಸಮಾಜದ ಬಗ್ಗೆ ಕಳಕಳಿ ಇವತ್ತು ನಮ್ಮನ್ನು ಈ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ.
ಸರ್, ಕೊನೆಯದಾಗಿ ನಿಮ್ಮ ಹತ್ರ ಖರೀದಿ ಮಾಡಿರ್ತಕ್ಕಂಥ ಕಸ್ಟಮರ್ಗಳಿಗೆ, ನಿಮ್ಮ ಹತ್ರ ಖರೀದಿ ಮಾಡಬೇಕಂತೇಳಿ ಕನಸು ಕಾಣ್ತವರಿಗೆ ಮತ್ತು ಅಲ್ಲಿ ಹೋಗಲಿಕ್ಕೆ ನಮಗೆ ಆಗೋದಿಲ್ಲ, ಯಾಕಂದರೆ ಅಲ್ಲಿ ಫೀಸ್ಗಳನ್ನು ಹೆಚ್ಚಿಗೆ ಇರ್ಬೋದು, ನಮ್ಮ ರೇಂಜಿಗೆ ಬರಬಹುದು ಅಂತ ಕಾಯ್ತಾ ಇರುವಂಥ ಕಸ್ಟಮರ್ಗಳಿಗೆ ಮತ್ತು ನನ್ನ ಕೊನೆಯ ಒಂದು ಈ ಒಂದು ಪ್ರಶ್ನೆದಲ್ಲಿ ಹುಬ್ಬಳ್ಳಿ ಧಾರವಾಡ ಎಂಟೈರ್ 7 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನರಿಗೆ ಸೈಟ್ ಕೊಡೋದಾದರೆ ಯಾವ ರೀತಿಯಲ್ಲಿ ಕೊಡಬೇಕಂತ ನಿಮ್ಮ ಒಂದು ಕೊನೆ ಕನಸು ಇಟ್ಕೊಂಡ್ರಿ sir?
See, again it is very simple. We have a different concept. ಏನಂತಂದ್ರೆ ನಾವು ಮಾರ್ಕೆಟ್ ಪ್ರಕಾರ ಹೋಗೋದಿಲ್ಲ. We don't do business according to market. We have our own strategy. ನನಗೆ 10 ಲಕ್ಷ ರೂಪಾಯಿದಾಗ ಎಕರೆ ಸಿಕ್ಕಿದ್ರೆ ಅದನ್ನು ಯಾವ ರೀತಿ ರೇಟ್ ಫಿಕ್ಸ್ ಮಾಡಬೇಕು, 1 ಕೋಟಿಗೆ ಲ್ಯಾಂಡ್ ತೊಗೊಂಡಾಗ ಏನು ಫಿಕ್ಸ್ ಮಾಡಬೇಕು ಅನ್ನೋದು we have one certain concept where like market value 2000 ಐತಿ, ನಾನು 2000ಕ್ಕೆ ಮಾರಬೇಕು ಅಂತಲ್ಲ. I may sell it at 1200 also, I may sell it at 1500 also, but I don't compare market. Market ಯಾಕೆ ಕಂಪೇರ್ ಮಾಡೋಂಗಿಲ್ಲ ಅಂದ್ರೆ, ನನ್ನ ಬಿಸ್ನೆಸ್ ಮಾಡಲ್ ಏನಂದ್ರೆ ದುಡ್ಡು ಮಾಡೋದಲ್ಲ. ನನ್ನ ಬಿಸ್ನೆಸ್ ಮಾಡಲ್ಲು ಜನರಿಗೆ ಒಂದು ನೀವು ಹೇಳ್ದಂಗೆ ಜಮೀನು, ಒಂದು ಮನೆ ಇರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶ. ನೀವು ನಂಬ್ತಿರಲ್ಲ, 5 ವರ್ಷದ 6 ವರ್ಷದ ಕೆಳಗಡೆ 200 ರೂಪಾಯಿ ಸ್ಕ್ವೇರ್ ಫೀಟ್ನಾಗ ನಾನು ಪ್ರಾಪರ್ಟಿಯನ್ನು ಕೊಟ್ಟಿದ್ದೆ.
200?
200 ರೂಪಾಯಿ, ಕೇವಲ 200 ರೂಪಾಯಿ ಸ್ಕ್ವೇರ್ ಫೀಟ್ನಾಗ. ಸೊ ಇವತ್ತು ಆ ಲ್ಯಾಂಡನ್ನು 900ರಿಂದ 950 ರೂಪಾಯಿದಂಗೆ ನನ್ನ ಹತ್ರ ತೊಗೊಂಡಂಥ ಗ್ರಾಹಕರು ಈಗಾಗಲೇ ಅದನ್ನು ಮಾರ್ಕೋತಾ ಇದ್ದಾರೆ. ಸೊ ಡಿಫ್ರೆನ್ಸ್ ಏನು ಅನ್ನೋದು ನಾನು ನಿಮಗೆ ಇಲ್ಲಿ Yeah, so that is the one of the beauty what we have.
ಒನ್ ಟು ಕಾ ಫೋರ್ ಬನ್. ಸರಿ ಸರ್, ನನ್ನ ಒಂದು ಕೊನೆ ಪ್ರಶ್ನೆ, ನನ್ನ ಮುಂದೆ ಪ್ರಶ್ನೆ ಇಲ್ಲ, ಇದು ಅಂತ್ಯ ಪ್ರಶ್ನೆ. ಈಗಿನ ಡೆವಲಪರ್ಸ್ಗಳಿಗೆ ಈಗಿನ ನಮ್ಮ ಕಸ್ಟಮರ್ಗಳು ಹೆದರ್ತಾ ಇದ್ದಾರೆ. ಅದು ಕ್ಲಿಯರ್ ಇರೋದಿಲ್ಲ, NA KGP ಅಂತ ಗೊತ್ತ ಇರೋದಿಲ್ಲ, CA clarify ಇರೋದಿಲ್ಲ, DC approve ಇರೋದಿಲ್ಲ, ಎಸಿ ಅವರ ಮುಂದಾಳತ್ವ ಇರೋದಿಲ್ಲ, ತಹಸೀಲ್ದಾರ್ ಅವರ ಸಿದ್ಧಾಂತಗಳನ್ನು ಇರೋದಿಲ್ಲ. ಇವೆಲ್ಲ ವಿಚಾರಗಳನ್ನು ತಿಳ್ಕೊಬೇಕಂತ ಹೇಳಿದ್ರೆ ಒಂದು ಕಸ್ಟಮರ್ ಈಗ ನಿಮ್ಮ ಹತ್ರ ಬಂದು ಕೊರವಿಯವ್ರ ಹತ್ರ ಒಂದು ಎಕ್ಸಾಂಪಲ್ ನಿಮ್ಮ ಮೇಲೆ ಹಾಕ್ತಾನೆ, ನಿಮ್ಮ ಹತ್ರ ಬಂದು ಒಂದು ಸೈಟ್ ತಗೋ, 30 40ರ ಸೈಟ್ ತಗೋಬೇಕಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ಗೆ ಯಾವ್ಯಾವ ರೀತಿ ವೆರಿಫೈ ಮಾಡ್ಬೇಕು ಸರ್ ಅವರು?
ಸಿ, ಭಾಳ ಸಿಂಪಲ್ ರೀ. ಇದ್ರೊಳಗೆ ಏನು ಮಾಡ್ಬೋದು ನೀವು? ನಾವು ಯಾರ ಹತ್ರ ತೊಗೊಂಡಿದ್ದೀವಿ, ತೊಗೊಂಡಂಥ ಲೀಗಲ್ಲಿ ಪೇಪರ್ಸ್ ಕರೆಕ್ಟಾಗಿದೆಯೋ ಇಲ್ಲೋ ಅನ್ನುವಂಥದ್ದನ್ನು ಒಂದು ಪರೀಕ್ಷೆ ಮಾಡಬೇಕು. ಅದರ ಜೊತೆಗೆ NA KJP ಆಗಿರುವಂಥ ಪೇಪರ್ಗಳನ್ನು ಕೂಡ ತಾವು ತಪಾಸಣೆ ಮಾಡಬೇಕು. ಎಲ್ಲ ಸರಿ ಐತಿ ಅಂದಮೇಲೆ ಒಂದು ಸಲ ಲೀಗಲ್ ಒಪಿನಿಯನ್ ತೊಗೋಬೇಕು ಖರೀದಿ ಮಾಡ್ಕೊಳ್ಳೋಕ್ಕಿಂತ ಪೂರ್ವದೊಳಗೆ. That is very much must and should. ಯಾಕಂದ್ರೆ ನಾವು ಮಾಡ್ಕೊಂಡಿರ್ತೀವಿ, that is different. ನೀವು ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ರೀತಿ ಖಾತ್ರಿ ಸಿಗ್ತೈತಿ. ಅದಾದ ಮೇಲೆ ನೀವು ತಗೋಬೇಕು ಅನ್ನುವಂಥದ್ದು ನನ್ನ ವೈಯಕ್ತಿಕ ವಿಚಾರ.
ಸರಿ, ಓಕೆ. ನನ್ನ ಕೊನೆಯದು, ಒಂದು ಎಕರೆ ಹೊಲದಲ್ಲಿ ಎಷ್ಟು CA ಹೋಗುತ್ತೆ, ಎಷ್ಟು NA ಹೋಗುತ್ತೆ, ಎಷ್ಟು KGP ಆಗುತ್ತೆ?
ಎಸ್, ಸೊ ಒಂದು ಎಕರೆ ಒಳಗೆ 45%ನಷ್ಟು ಜಾಗವನ್ನು 45% ರೋಡ್ಗೆ, CA ಗಾರ್ಡನ್ನು ಅದಕ್ಕೆ ಹೋಗ್ತೈತಿ. ಇನ್ನು ಉಳಿದಂಥ 50ರಿಂದ 55% ಪ್ಲಾಟ್ಗಳು ಮಾಡಲಿಕ್ಕೆ ಸಾಧ್ಯತೆ ಐತಿ. ಸರ್ವಸಾಧಾರಣ ಒಂದು 20ರಿಂದ 22 ಪ್ಲಾಟ್ವರೆಗೂ ಒಂದು ಎಕರೆ ಒಳಗೆ.
ಒಂದು ಎಕರೆ ಒಳಗಡೆ. ಓಕೆ, thank you sir. ಕೊನೆಯದಾಗಿ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಡೆವಲಪರ್ಸು, ಬಿಲ್ಡರ್ಸು, ರಿಯಲ್ ಎಸ್ಟೇಟು, construction ಈ ವಿಷಯದಲ್ಲಿ ನ್ಯೂಸ್ 43 ಇಂಡಿಯಾ ತಂಡಕ್ಕೆ ಏನು ವಿಶೇಷವಾಗಿ ಸಂದರ್ಶನ ಮಾಡ್ತಾ ಇದೆ. ಇವತ್ತು ಶಶಿಧರ್ ಕೊರವಿ ಅವರು ನಮಗೊಂದು ಅವಕಾಶ ಮಾಡಿಕೊಟ್ರೆ, ಕೊನೆಯದಾಗಿ ನಿಮ್ಮ ಕಸ್ಟಮರ್ಗಳು ನಿಮ್ಮನ್ನು ಯೋಚನೆ ಮಾಡುವ, ನಿಮ್ಮನ್ನು ಕನಸು ಕಾಣುವ, ನಿಮ್ಮ ಸೈಟ್ ಬಗ್ಗೆ ನಾಲ್ಕು ಜನರ ಮಧ್ಯದಲ್ಲಿ ಸಿಂಗಲ್ ಆಗಿ ಒಬ್ಬರು ಕೂತಂಥ ಸಂದರ್ಭ ಚಿಂತನೆ ಮತ್ತು ವಿಚಾರ ಮಾಡುವಂಥ ಕಸ್ಟಮರ್ಗಳಿಗೆ ನ್ಯೂಸ್ 43 ಇಂಡಿಯಾ ಮುಖಾಂತರ ಒಂದು ಮೆಸೇಜ್ ಕೊಡೋದಾದರೆ, ಸೈಟ್ ಖರೀದಿ ಬಗ್ಗೆ ಆಗಿರಲಿ, ಸೈಟ್ ರೀಸೇಲ್ ಬಗ್ಗೆ ಆಗಿರಲಿ, ಸೈಟ್ ರಿವ್ಯಾಲ್ಯೂಯೇಷನ್ ಬಗ್ಗೆ ಆಗಿರಲಿ, ಸೈಟಿನ ಬುಕ್ಕಿಂಗ್ ಬಗ್ಗೆ ಆಗಿರಲಿ, ರಿಜಿಸ್ಟರ್ ಬಗ್ಗೆ ಆಗಿರಲಿ ಮತ್ತು ಇಎಂಐ ಬಗ್ಗೆ ಆಗಿರಲಿ, ಒಂದು ಮೆಸೇಜ್ ಕೊಡೋದಾದರೆ ನಮ್ಮ ನ್ಯೂಸ್ 43 ಇಂಡಿಯಾ ಮುಖಾಂತರ ಕ್ಷೇತ್ರದ ಜನತೆಗೆ ಏನು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀರಾ sir?
See, again I will say, ಒಂದು ಯಾವುದೇ ಡೆವಲಪರ್ ಹತ್ರ ತೊಗೋಬೇಕಾದ್ರೆ ಅವ್ರ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಿರಿ, ಅವ್ರು ಮಾಡಿದಂಥ ಕೆಲಸಗಳು, ಆಮೇಲೆ ಅವರು ತೊಗೊಂಡಂಥ ಕಸ್ಟಮರ್ಸ್ ಅವರಲ್ಲಿ ಯಾರಿದ್ದಾರೆ, ಅವ್ರ ಹತ್ರ ತಾವು ತಪ್ಪದೆ ಅವ್ರ ಜೊತೆ ಮಾತಾಡ್ರಿ. ಯಾಕಂತಂದ್ರೆ they are the right people to answer. ಇಲ್ಲಾಂದ್ರೆ ಯೂಶ್ವಲಿ ಏನಾಗ್ತೈತಿ, ನೀವು ಬರ್ತೀರಿ, ನಾನೊಂದೇನೋ ಹೇಳ್ತೇನೆ, ತೊಗೊತೀರಿ, ಹಂಗಾಗಬಾರ್ದು. You should go and cross check about the developers and builders. ಅದರಿಂದ ನಿಮ್ಗೆ ಒಂದು ಕ್ಲಾರಿಟಿ ಸಿಗ್ತೈತಿ, ಇವ್ರ ಕಡೆ ತೊಗೋಬೇಕೋ ತೊಗೋಬಾರ್ದು. ಆಮೇಲೆ ಅವ್ರು ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟಿದ್ರೆ ಈ ಪೂರ್ವದೊಳಗೆ ಆ ಡಾಕ್ಯುಮೆಂಟ್ಗಳನ್ನು ತೊಗೊಂಡು ಅದನ್ನು ಚೆಕ್ ಮಾಡಿ ನೋಡಿರಿ. ಅವ್ರು ಯಾವ ಥರ ಡಾಕ್ಯುಮೆಂಟ್ಗಳನ್ನು ಮಾಡಿಕೊಟ್ಟಿದ್ದಾರೆ, ಖರೀದಿ ಹೆಂಗಾಗಿದಾವೆ, ಯಾವ ಸಬ್ ರಿಜಿಸ್ಟರ್ ಒಳಗೆ ಆಗಿದಾವೆ ಅನ್ನುವಂಥದ್ದನ್ನು. ಅದರ ಜೊತೆಗೆ ಲೇಔಟ್ ಪ್ಲ್ಯಾನ್ಗಳನ್ನು ಮತ್ತು NA KJP ಆದಂಥ ಡಾಕ್ಯುಮೆಂಟ್ಸ್ಗಳನ್ನು ಖಂಡಿತ ತಾವು ನೋಡಬೇಕು, ನೋಡಿ ಈ ಪ್ರಾಪರ್ಟಿಗಳನ್ನು ಬೈ ಮಾಡಬೇಕು ಅನ್ನುವಂಥ ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ.
ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನ್ಯೂಸ್ 43 ಇಂಡಿಯಾದ ಸುಮಾರು ಸಂದರ್ಶನದಲ್ಲಿ ನಮಗೊಂದು ಅವಕಾಶ ಮಾಡಿಕೊಟ್ರಿ ಮತ್ತು ನಿಮ್ಮ ವಿಚಾರಗಳನ್ನು ಮತ್ತು ಈ ರೀತಿ ಡೆವಲಪರ್ಸ್ ನನಗೆ ಯಾವತ್ತೂ ನೋಡಿಲ್ಲ ಸರ್. ನಾನು ನಿಮ್ಗೆ ಹೊಗಳ್ತಾ ಇಲ್ಲ, ಯಾಕಂದರೆ ಸಂದರ್ಶನ ನೇರವಾಗಿ ಮಾತಾಡ್ತೇನೆ, ಲೈವಲ್ಲೇ ಮಾತಾಡ್ತೇನೆ. ಸಂದರ್ಶನದಲ್ಲಿ ಸಂದರ್ಶನ ಮುಗಿದ ಮೇಲೆ ನೀವೇನಾದ್ರು ನನಗೆ ಕೊಡ್ತೀರಂತ ನಾವು ಹೊಗಳ್ತಲ್ಲ, ಯಾಕಂದ್ರೆ ಸುಮಾರು ಡೆವಲಪರ್ಸ್ ಹತ್ರ ಇಂಟರ್ವ್ಯೂ ತೊಗೊಂಡಿದ್ದೇನೆ. ಆದರೆ ಈ ರೀತಿ ಮತ್ತೊಂದು ಡೆವಲಪರ್ಸ್ ಹತ್ರ ಚೆಕ್ ಮಾಡ್ಕೊಳ್ಳಿ ಯಾರೂ ಹೇಳೋದಿಲ್ಲ. ನಮ್ಮ ಹತ್ರ ಬಂದು ಚೆಕ್ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಹತ್ರ ಬನ್ನಿ ಅಂದ್ರೆ ಸ್ವಾರ್ಥತನ ತೋರಿಸ್ತಾರೆ. ಆ ಕಡೆ ಅನ್ನುವಂಥ ವಿಚಾರ ಆದರೆ ಈ ಕಡೆ ಅನ್ನುವಂಥ ವಿಚಾರ ಮಾತಾಡ್ತಾರೆ. ಆದರೆ ನೀವು ಪ್ರತಿಯೊಂದು ವಿಷಯಗಳ ಬಗ್ಗೆ ಅಚ್ಚುಕಟ್ಟಾಗಿ, ನೀಟಾಗಿ ನಾನು ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ, ನಾನು ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ, ನನಗೆ ಗೊತ್ತಿಲ್ಲದಂಥ ವಿಷಯಗಳನ್ನು ಕೂಡ ನೀವು ಎಷ್ಟು ನೀಟಾಗಿ ಇದಕ್ಕೆ ಕ್ಲಾರಿಫೈ ಕೊಡುವಂಥ ವಿಷಯಗಳನ್ನು ನ್ಯೂಸ್ 43 ಇಂಡಿಯಾ ಮುಖಾಂತರ, ಧಾರವಾಡ ಪೇಡ ಎಷ್ಟು ಫೇಮಸ್ ಆಗಿದೆ ಅಷ್ಟೇ ಫೇಮಸ್ಸು ಕೊರ್ವಿ ಡೆವಲಪರ್ಸ್ ಆಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಧಾರವಾಡ ಪೇಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ಫೇಮಸ್ ಇದೆ ಮತ್ತು ಭಾರತ ದೇಶದಲ್ಲಿ ಕೆಲವೊಂದಿಷ್ಟು ಭಾಗದಲ್ಲಿ ಧಾರವಾಡ ಪೇಡ ಫೇಮಸ್ ಇದೆ. ಕೊರವಿ ಡೆವಲಪರ್ಸ್ ಅವರು ನಾನು ಅನ್ಕೊಂಡಿರೋ ಪ್ರಕಾರ ಕೆಲವೊಂದಿಷ್ಟು ಭಾಗದಲ್ಲಿ ಮತ್ತು ಮುಂದೆ ಹೋಗ್ತಾ ಇರುವಂಥ ವಿಚಾರಗಳಲ್ಲಿ ಕೂಡ ಇಟ್ಟುಕೊಂಡು ನ್ಯೂಸ್ 43 ಇಂಡಿಯಾ ಮುಖಾಂತರ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ದೇವರು ಅದೇ ರೀತಿ ಸಿದ್ಧಾರೂಢನ ಆಶೀರ್ವಾದ ಮತ್ತು ಹುಬ್ಬಳ್ಳಿ ಶಹರದಲ್ಲಿ ಇದ್ದಿರ್ತಕ್ಕಂಥ ಕೆಲವೊಂದಿಷ್ಟು ದೇವಸ್ಥಾನ, ಕೆಲವೊಂದಿಷ್ಟು ಮಠ ಮಂದಿರಗಳು ಮತ್ತು ಕೆಲವೊಂದಿಷ್ಟು ದರ್ಗಾಗಳು, ಕೆಲವೊಂದಿಷ್ಟು ಚರ್ಚ್ಗಳು, ಅವೆಲ್ಲ ಆಶೀರ್ವಾದ ಮತ್ತು ಅವರ ಬೆಂಬಲ, ಅಲ್ಲಿ ಪ್ರಾರ್ಥನೆ ಮಾಡುವಂಥ ಪ್ರತಿಯೊಬ್ಬರ ಪ್ರಾರ್ಥನೆಯಲ್ಲಿ ನಿಮ್ಮ ಹೆಸರು ಬರಲಿ. ಕೊರವಿ ಡೆವಲಪರ್ಸ್ ಅಂದ ತಕ್ಷಣ ಸ್ವಾರ್ಥತನದಕ್ಕಿಂತಲ್ಲ ಬಡವರಿಗೆ ಒಂದು ಆಶಾಕಿರಣವಾಗಲಿ ಅನ್ನುವಂಥ ವಿಚಾರದಿಂದ ನೀವೇನು ಈ ಹೆಜ್ಜೆಯನ್ನು ಇಟ್ರಿ. 12 ವರ್ಷದ ಜರ್ನಿ ಆಗೋದು ಬೇಡ, 150 ವರ್ಷದ ಜರ್ನಿ ಯಶಸ್ವಿ ಆಗಲಿ ಅಂತ ಹೇಳುತ್ತಾ ಸಂದರ್ಶನಕ್ಕೆ ಅಂತ ನೀಡ್ತಾ ಇದ್ದಾರೆ. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ಕಾರ, ನಮಸ್ಕಾರ ವೀಕ್ಷಕರೇ.